ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಚಿಕ್ಕ ಜಂತಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ ದೇವಿ ಕ್ಯಾಂಪ್ ಗ್ರಾಮದಲ್ಲಿ Lions Club International, Lions Club Gangavathi, Lions Charitable Trust ವತಿಯಿಂದ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಲೋಕಾರ್ಪಣೆ ಭಾನುವಾರದಿಂದು ಆಗಲಿದೆ. ಸುಸಜ್ಜಿತ ಕಟ್ಟಡದಲ್ಲಿ ಹತ್ತು ಗುಂಟೆಯಲ್ಲಿ ಈ ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ನುರಿತ ವೈದ್ಯರಿಂದ ಶಸ್ತ್ರಚಿಕಿತ್ಸೆ, ಕಣ್ಣಿನಲ್ಲಿ ಸಮಸ್ಯೆ ಚಾಳಿಸ್ ಉಚಿತವಾಗಿ ನೀಡಲಾಗುವುದು. ನುರಿತ ವೈದ್ಯರಿಂದ ಕಣ್ಣಿನ ಚಿಕಿತ್ಸೆ ಮಾಡ- ಮಾಡಲಾಗುವುದು. ಪೀಠೋಪಕರಣಗಳು ಈಗಾಗಲೇ ಈ ಕಟ್ಟಡದಲ್ಲಿ, ಅತ್ಯಾಧುನಿಕ ಕಟ್ಟಡದಲ್ಲಿ ನಿರ್ಮಾಣಗೊಳ್ಳಲಾಗಿದೆ. ಪ್ರತಿಯೊಬ್ಬರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಬಿಪಿಎಲ್, ಅಂತ್ಯೋದಯ ಕಾರ್ಡ್ ಪ್ರತಿಯೊಬ್ಬರಿಗೆ ಕಡಿಮೆ ಖರ್ಚಿನಲ್ಲಿ ಈ ಶಸ್ತ್ರಚಿಕಿತ್ಸೆ ಮಾಡಿ ಮಾಡಿಕೊಡಲಾಗುವುದು ಎಂದು ವೈದ್ಯರು ನಮ್ಮ ಸಿಬಿಎಸ್ ಪ್ರತಿನಿಧಿಯೊಂದಿಗೆ ತಿಳಿಸಿದರು. ಕೊಪ್ಪಳ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಗಂಗಾವತಿ ಪಟ್ಟಣದಲ್ಲಿ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಫ್ಲೋರಿಂಗ್ ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಲೋಕಸಭಾ ಕ್ಷೇತ್ರದ ಸದಸ್ಯರು ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಐದು ಲಕ್ಷ ರೂಪಾಯಿ ಮಂಜೂರಾಗಿದೆ. ಈ ಬೃಹತ್ ಕಟ್ಟಡದಲ್ಲಿ ನುರಿತ ವೈದ್ಯರನ್ನು ನಿಯೋಜಿಸಲಾಗಿದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಈ ಕ- ಈ ಕಣ್ಣಿನ ಆಸ್ಪತ್ರೆ ಕೆಲಸ ಮಾಡಲಿದೆ. ಪ್ರತಿಯೊಬ್ಬರು ಗಂಗಾವತಿ ಭಾಗದ ಜನರು ಹೊಸಪೇಟೆ, ಬಳ್ಳಾರಿ, ಕೊಪ್ಪಳ ಭಾಗಕ್ಕೆ ಹೋಗಿ ಕಣ್ಣಿನ ಆಸ್ಪತ್ರೆ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡು ಬರ್ತಿದ್ದರು. ಅದೇ ರೀತಿಯಾಗಿ ಲಯನ್ಸ್ ಕ್ಲಬ್ಬಿನ ಸದಸ್ಯರು ಎಲ್ಲ ಸೇರಿ ನಮ್ಮ ಗಂಗಾವತಿ ಭಾಗದಲ್ಲಿ ಬೃಹತ್ ಕಟ್ಟಡದಲ್ಲಿ ಈ ವೈದ್ಯಕೀಯ ಕಣ್ಣಿನ ಶಸ್ತ್ರಚಿಕಿತ್ಸೆ ಉಚಿತವಾಗಿ ಮಾಡಿ ಮಾಡಿಸಿಕೊಡಲಾಗುವುದು. ಈ ಕಟ್ಟಡ ನಿರ್ಮಾಣವಾಗಲು ಪ್ರತಿಯೊಬ್ಬ ಡಾಕ್ಟರ್ಸು ಶ್ರಮಪಟ್ಟು ನಾಲ್ಕರಿಂದ ಐದು ವರ್ಷ ಕಾಲ ಈ ಆಸ್ಪತ್ರೆಗಾಗಿ ಹಗಲು ಇರುಳು ಶ್ರಮಿಸಿದ್ದಾರೆ. ಸುಮಾರು ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿದಲ್ಲಿ ಈ ಕಾಮಗಾರಿ ಪೂರ್ಣಗೊಂಡಿದ್ದು, ಭಾನುವಾರದಂದು ಲೋಕಾರ್ಪಣೆಗೊಳ್ಳಲಿದೆ.
ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಣ್ಣಿನ ಆಸ್ಪತ್ರೆ ಲೋಕಾರ್ಪಣೆ ಮಾಡಿದ ನಂತರ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಐಎಂಎ ಭವನದಲ್ಲಿ ಜರುಗಿಸಲಾಗುವುದು. ಗಂಗಾವತಿ ಲಯನ್ಸ್ ಕ್ಲಬ್ ಕಳೆದ ಐದು ದಶಕಗಳಿಂದ ಅವಿರತವಾಗಿ ಶ್ರಮಿಸುತ್ತಾ ಬಡವರಿಗೆ, ನಿರ್ಗತಿಕರಿಗೆ, ಅಸಹಾಯಕರಿಗೆ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಾ ಬಂದಿದೆ. ವಿಕಲಚೇತನದ ಶಾಲೆ, ಕನ್ನಡ, ಇಂಗ್ಲಿಷ್ ಮಾಧ್ಯಮ ಶಾಲೆ, ಪಿಯುಸಿ ಕಾಲೇಜ್, ಸಾವಿರಾರು ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸುತ್ತಾ ಬಂದಿದೆ. ದಿವ್ಯ ಸಾನ್ನಿಧ್ಯವನ್ನು ಕೊಪ್ಪಳ ಜಿಲ್ಲೆ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಉದ್ಘಾಟಕರಾಗಿ ಎಚ್ ಜಿ ರಾಮುಲು ಅವರು, ಮಾಜಿ ಸಂಸದರು, ಕೊಪ್ಪಳ, ರಾಯಚೂರು. ಜೈ ಅನುಲ್ ಲಾಯ್ಡ್ ಗವರ್ನರ್ ಆಗ ಆಗಮಿಸಲಿದ್ದಾರೆ. ಡಾಕ್ಟರ್ ಚಂದ ಡಾಕ್ಟರ್ ಚಂದ್ರಪ್ಪ ಅಧ್ಯಕ್ಷರು, ಲಯನ್ಸ್ ಚಾರಿಟೇಬಲ್ ಟ್ರಸ್ಟ್, ಭೂದಾನಿಗಳಾಗಿ ಜಿ ಪಂಪಣ್ಣ ಹೊಸಕೇರ, ಮುಖ್ಯ ಅತಿಥಿಗಳಾಗಿ ಶಿವರಾಜ್ ತಂಗಡಿ, ರಾಘವೇಂದ್ರ ಯತ್ನಾಳ್, ಡಾಕ್ಟರ್ ಲಿಂಗರಾಜ್, ಮೋಹನ್ ರಾವ್ ಎನ್, ಗಾಲಿ ಜನಾರ್ದನ ರೆಡ್ಡಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಕೆ ಸುನೀತಾ, ಮಾಧವ ಶೆಟ್ಟಿ ಇನ್ನು ಮುಂತಾದವರು ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವರು. ಲಯನ್ಸ್ ಕಣ್ಣಿನ ಆಸ್ಪತ್ರೆ ಪದಾಧಿಕಾರಿಗಳಾದ ಎಂ ಜೆ ಎಫ್ ಜಿ ರಾಮಕೃಷ್ಣ ಅಧ್ಯಕ್ಷರು, ಡಾಕ್ಟರ್ ಮಲ್ಲಿ ಮಲ್ಲಿ ಮಲ್ಲಿಕಾರ್ಜುನ ಗೌಡ ಕಾರ್ಯದರ್ಶಿಗಳು, ಸತೀಶ್ ವಿ ಭೋಜನ ಶೆಟ್ರು, doctor A Somaraj, doctor Chaitan Hiremath, Subhash Chand ಬಂ, ರವಿ ಚೈತನ್ ರೆಡ್ಡಿ.
ಅಲ್ಲಿ ಉದ್- ಉದ್ಘಾಟನೆ ಆಗುತ್ತೆ. ಉದ್ಘಾಟನೆ ಆದ ನಂತರ ವೇದಿಕೆ ಕಾರ್ಯಕ್ರಮ I M A ಹಾಲ್ನಲ್ಲಿ ಇದೆ. ಆ, ಅದು ಅಲ್ಲೇ ಹನ್ನೊಂದು ಗಂಟೆಗೆ ಉದ್ಘಾಟನೆ ಆದರೆ ಹನ್ನೊಂದುವರೆಗೆ ವೇದಿಕೆ ಕಾರ್ಯಕ್ರಮ I M A.
ಈ ಡ್ರೀಮ್ ನಮ್ಮ ಮೊದಲಿಂದ ಭಾಳ ಇತ್ತು. ಅಲ್ಲಿ ನಾವು ಭಾಳ ಟ್ರೈ ಮಾಡಿದ್ವಿ. ಇವಾಗ ಯಾವಾಗ ಕೊಪ್ಪಲಲ್ಲಿ ಬ ಕೊಪ್ಪಲು ನಾವು ಕಂಪ್ಲೀಟ್ ಮಾಡಿದ್ವಿ. ಅವಾಗ ನಮ್ಗೆ ಆಗಲಿಲ್ಲ ಕೊಪ್ಪಲಲ್ಲಿ ಬಂದು. ಆಮೇಲೆ ಇಷ್ಟು ವರ್ಷ ಆದಮೇಲೆ ಈಗ ನಾವು ನಮ್ಮ ಲಯನ್ಸ್ ಕ್ಲಬ್, ನಮ್ಮ ಲಯನ್ಸ್ ಇಂಟರ್ನ್ಯಾಷನಲ್ನಿಂದ ಏನು ನಮಗೆ ಬರ್ತಾ ಇಲ್ಲ. ನಮ್ಮನ್ನು ನಮ್ಮ ಎಫರ್ಟಿಂದ, ನಮ್ಮ ರಿಸೋರ್ಸಸ್ಸಿಂದ, ನಮ್ಮ ಡೋನರ್ಸಿಂದ ನಾವು ಈ ಲಯನ್ಸ್ ಕ್ಲಬ್ ಕಟ್ಕೋತೀವಿ. ಈಗ ಸಿ ಚಂದ್ರಪ್ಪ ಅವ್ರು ಆಲ್ರೆಡಿ ಹೇಳಿದರು. ಈಗ ನಮ್ಮ ವಯಸ್ಸಲ್ಲಿ ಈಗ ಏನ್ರಿ ಎಪ್ಪತ್ತೇಳು, ನಾವು ಎಪ್ಪತ್ತಾರು ಎಪ್ಪತ್ತೇಳು ವಯಸ್ಸಿನಲ್ಲೂ ರಾಮಕೃಷ್ಣ ನಮಗೆ ಬಿಡ್ತಾರೆ, ಬರ್ರಿ ಹೋಗೋಣ.
ನಮಗೆ ದುಡ್ಡು ಬೇಕು, ಬಿಲ್ಡಿಂಗ್ ಕಟ್ಟಬೇಕಂತ ಹೇಳಿದ್ರೆ ಅವ್ರ ಮಾತು ನಾವು ಬೇಡ ಅನ್ನೋಕ್ಕಾಗಿಲ್ಲ. ರಿಮೈನಿಂಗ್ ಆಫೀಸ್ ಬೇರೆ ಇದ್ದರೆ ಅವ್ರು ಕೂಡ ಹೋಗ್ಬೇಕು, ಇವ್ರು ಕೂಡ ಹೋಗ್ಬೇಕು. ಹಂಗೆ ಮಾಡಿ ನಾವು ಎರಡು ಗಾನ್ ಟು ಇದೆ, ಎರಡು ಮೂರು ಸಲ ಬ್ಯಾಂಗ್ಳೂರ್ಗೂ ಹೋಗಿದ್ದೇವೆ. ಅಂದರೆ ಗಂಗಾವತಿಯಿಂದ ಹೋಗಿ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿದ್ದವ್ರು ಭಾಳ ಚೆನ್ನಾಗಿ ಒಂದು ಸೆಟ್ಲ್ ಆಗಿದೆ, ಒಳ್ಳೆ ಬಿಸ್ನೆಸ್ ಇದೆ. ನಮ್ಗೆ ನೋಡಿದ ತಕ್ಷಣ.
ಕಣ್ಣಿನ ಆಸ್ಪತ್ರೆ, ಕಣ್ಣಿನ ಆ, ಶಸ್ತ್ರಚಿಕಿತ್ಸೆಯಲ್ಲಿ ಮೆಡಿಸಿನ್ ಭಾಳ ಕಡಿಮೆ ಇದೆ. ಆಮೇಲೆ ಸ್ಪೆಕ್ಟ್ ರೇಟನ್ನು ಭಾಳ ಕಡಿಮೆ ಇದೆ. ಅವ್ರು ನನ್ನ ಪ್ರಕಾರ ಒಂದು ಸಾವಿರ ರೂಪಾಯಿದಲ್ಲಿ ಎಲ್ಲ ಮುಗಿದೋಗ್ಬಿಡುತ್ತೆ ಅವ್ರ ಟ್ರೀಟ್ಮೆಂಟ್. ಸಾವಿರ ಐನೂರಿಂದ ಸಾವಿರ ರೂಪಾಯಿದಲ್ಲಿ ಎಲ್ಲ ಟ್ರೀಟ್ಮೆಂಟ್ ಮುಗಿದೋಗುತ್ತೆ. ಹಾಗಾಗಿ ಇದು ಒಂದು ಗಂಗಾವತಿ ನಗರಕ್ಕೆ ಅತ್ಯುತ್ತಮವಾದ ಒಂದು ಕೊಡುಗೆ ಲಯನ್ಸ್ ಕ್ಲಬ್ನಿಂದ ಆಗ್ತಾ ಇದೆ ಅಂತ ನಾವು ಅನ್ಕೊಂತ ನಾವೆಲ್ಲರೂ ಅನ್ಕೊಂತ ಇದ್ದೇವೆ. ಹಾಗಾಗಿ ಎಲ್ಲ ಹಿರಿಯರಿಗೆ, ಈ ಈ ಶ್ರಮಿಸಿದ ಎಲ್ಲ ಹಿರಿಯರಿಗೆ ನಾವು ಧನ್ಯವಾದವನ್ನು ಗಂಗಾವತಿ ಜನರು ಹೇಳಬೇಕಾಗಿದೆ. ಸೊ ಇದು ಆ, ನಿರಂತರವಾಗಿ ನಡೀಲಿಕ್ಕೆ ಪ್ರತಿಯೊಬ್ಬರ ಸಹಾಯ ಸಹಕಾರ ಮತ್ತು ಪತ್ರಕರ್ತರ, ಮಾಧ್ಯಮಿಕರ ನಿರಂತರ ಸಹಾಯ ಸಹಕಾರ ಬೇಕು. ಸಣ್ಣ ಪುಟ್ಟ ಏನೋ ಆ, ತಪ್ಪುಗಳನ್ನು ಮಾಡುತ್ತಾ ಬಂದಿದೆ. ಪರ್ಮನೆಂಟ್ ಪ್ರಾಜೆಕ್ಟ್ ಆಗಿ ನಮ್ಮ ಲಯನ್ಸ್ ಆ, ಶಾಲೆ ಇದೆ. ಪ್ರೈಮರಿ ನರ್ಸರಿ ಸ್ಕೂಲಿಂದ ಹತ್ತನೇ ಕ್ಲಾಸ್ವರೆಗೂ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮ ಶಾಲೆ ಇದೆ. ಹಾಗೆ ಪಿ ಯು ಕಾಲೇಜ್ ಇದೆ ಮತ್ತು ಆ, ವಿಕಲಚೇತನರ ಶಾಲೆಯನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಈ ಎಲ್ಲದಕ್ಕೂ ಈ ಮತ್ತೊಂದು ಗರಿ ಇವತ್ತು ಸೇರ್ಪಡೆ ಆಗ್ತಾ ಇದೆ. ಈ ಹನ್ನೆರಡನೇ ತಾರೀಕು ಆ, ಪ್ರತಿಷ್ಠಿತ ಶ್ರೀ ಹಂಪಣ್ಣ ಹೊಸಕೇರ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಉದ್ಘಾಟನೆ ಸಮಾರಂಭ ಆ, ಹನ್ನೆರಡನೇ ತಾರೀಕಿದೆ. ಅವತ್ತು ಆ, ಈ ಆಸ್ಪತ್ರೆ ಉದ್ಘಾಟನೆ ಆಗಿ ಲೋಕಾರ್ಪಣೆ ಆ, ಉದ್ಘಾಟನೆ ಆಗ್ತಾ ಇದೆ. ಮತ್ತು ಈ ನಮ್ಮ ಭಾಗಕ್ಕೆ ಅತಿ ಅವಶ್ಯಕ ಆಗಿರುವಂಥ ಕಣ್ಣಿನ ಆಸ್ಪತ್ರೆ ಬಡವರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ, ನಿರ್ಗತಿಕರಿಗೆ, ಅಸಹಾಯಕರಿಗೆ ನಿರ್ ಅನುಕೂಲ ಆಗುವ ನಿಟ್ಟಿನಲ್ಲಿ ಈ ಆಸ್ಪತ್ರೆ ಲಯನ್ಸ್ ಕ್ಲಬ್ ಹಿರಿಯರ ಪರಿಶ್ರಮದಿಂದ ಈ ಆ, ಒಂದು ಮಹತ್ ಕಾರ್ಯ ನಡೀತಾ ಇದೆ.
ಅಂತೇಳಿ ಸಿಬ್ಬಂದಿನೂ ಪುಕ್ಕಟ ಕೆಲಸ ಮಾಡ್ರಿ ಅಂದರೆ ಯಾರೂ ಮಾಡೋದಿಲ್ಲ. ಅದಕ್ಕೆ ಮೇಂಟೆನೆನ್ಸ್ಗೆ ಅಂತೇಳಿ ಒಂದು ಆ, ಸ್ವಲ್ಪ ಮಿನಿಮಮ್ ಚಾರ್ಜ್ ಮಾಡಿ ಅದನ್ನು ಅವ್ರ ಪಗಾರಕ್ಕೆ ಯುಟಿಲೈಸ್ ಮಾಡ್ತೀವಿ.
Maintenance minimum
ಆಮೇಲೆ ಅದೇ ರೀತಿ ಈಗ ನಮಗೆ ಒಂದು ಆಪ್ರೇಷನ್ ಮಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್ಲಿಂದ ಒಂದು ಟೂ ತೌಸಂಡ್ ರುಪೀಸು ಏನೋ ಕೊಡ್ತಾರೆ. ಅದನ್ನು ಕೂಡ ಅಕ್ಯುಮುಲೇಟ್ ಆಗುತ್ತೆ. ಅದನ್ನು ಪಗಾರ ಕೊಡಲಿಕ್ಕೆ ಯುಟಿಲೈಸ್ ಮಾಡ್ತೀವಿ. ಇನ್ಸ್ಟ್ರೂಮೆಂಟ್ಸ್ಗೆ ಇನ್ನೇನಾದರೂ ಫೆಸಿಲಿಟೀಸ್ ಬೇಕಾದಾಗ ನಾವು ಮತ್ತು ನಮ್ಮವರೇ ಡೊನೇಷನ್ ತೊಗೊಂಡು, ನಮ್ಮವರಿಂದ ಡೊನೇಷನ್ ತೊಗೊಂಡು ತಂದು ಕೊಡ್ತೀವಿ. ಈಗ ನಾವು ಸ ತರಿಸಿರೋ instruments fifty five lakhs rupees ಆಗಿದೆ.
ಫಸ್ಟ್
ಫಸ್ಟ್ ಇನ್ಸ್ಟಾಲ್ಮೆಂಟ್ನಲ್ಲಿ ಈಗ ನಾವೇನು ಖರ್ಚು ಮಾಡಿದ್ದೀವಿ ಇನ್ಸ್ಟ್ರೂಮೆಂಟ್ಸ್ಗೆ, that is fifty five lakhs rupees instruments ನಾವು ತರಿಸಿದ್ದೀವಿ ಈಗ. ಆದರೂ ಅವು ಸಾಲ್ತವ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಪ್ರೈವೇಟ್ ಹಾಸ್ಪಿಟಲ್ಸ್ಗಳಲ್ಲಿ ಸಾಕಷ್ಟು ಇನ್ನೂ ತರಿಸಿರ್ತಾರೆ. ಆದರೆ ಈಗ ನಾವು ಏನು ಬೇಕು ಅದು ಮಿನಿಮಮ್ ಅಂತ ತಿಳ್ಕೊಂಡು ಅಷ್ಟು ತರಿಸಿದ್ದೀವಿ. ಮುಂದೆ ನಮ್ಮದು ಈಗ ಒಂದು ಆರು ತಿಂಗಳ ಒಂದು ವರ್ಷ ಕೆಲಸ ಮಾಡಿದ್ಮೇಲೆ ನಮಗೂ ಲಯನ್ಸ್ ಇಂಟರ್ನ್ಯಾಷನಲ್ಲಿಂದ ಸ್ವಲ್ಪ ಫಂಡು ಬರಬಹುದು. ಆ ಫಂಡ್ ಬಂದರೆ ಅದನ್ನು ಅಡ್ವಾನ್ಸ್ಡ್ ಟೆಕ್ನಿಕ್ಸ್ ತರಿಸಲಿಕ್ಕೆ, ಇನ್ಸ್ಟ್ರೂಮೆಂಟ್ಸ್ ತರಿಸಲಿಕ್ಕೆ ಯುಟಿಲೈಸ್ ಮಾಡ್ತೀವಿ.
ಸಹೋದರರ ಪ್ರೋತ್ಸಾಹದಿಂದ ಇವತ್ತು I hospital ಅಷ್ಟು ಚೆನ್ನಾಗಿ ಬಂದಿದೆ. ನಾಳೆ ಬಡವರಿಗೆ ಎಲ್ಲರಿಗೂ ನಾವು ಉಚಿತವಾಗಿ ಆಪರೇಷನ್ ಮಾಡ್ತೀವಿ. ಇವತ್ತು ನೀವು ನೋಡಿರ್ತೀರ, ಮಾ ನಾವು ಹೊರಗೆಲ್ಲ ಆಪರೇಷನ್ ಮಾಡಿಸ್ಕೋಬೇಕಾದ್ರೆ ಹತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಖರ್ಚಾಗ್ತದೆ. ಅಂಥದ್ದು ನಾವು ನಾಳೆ ಬಡವರಿಗೆ ಎಲ್ಲರಿಗೆ ಉಚಿತವಾಗಿ ಆಪರೇಷನ್ಗಳನ್ನು ಮಾಡ್ತೀವಿ ನಾವು. ಆ, ಅದಕ್ಕೆ ನೀವು ಎಲ್ಲರಿಗೂ ಮ- ಬಡವರಿಗೆಲ್ಲರಿಗೂ ತಿಳಿಸಿ, ನಿಮ್ಮ ಮಾಧ್ಯಮದಿಂದ ಎಲ್ಲರಿಗೂ ಅವ್ರಿಗೆ ಹಾಸ್ಪಿಟ್ಲ್ ಆಗಿದೆ, ಎಲ್ಲರೂ ಬಂದು ಹಾಸ್ಪಿಟ್ಲ್ನಲ್ಲಿ ನಿಮ್ಮ ಕಣ್ಣುಗಳನ್ನು ತೋರಿಸ್ಕೊಂಡು ಆಪರೇಷನ್ ಮಾಡಿಸ್ಕೊಂಡು ಹೋಗ್ರಿ ಫ್ರೀಯಾಗಿ ಅಂತೇಳಿ ನೀವು ಅವ್ರಿಗೆಲ್ಲರಿಗೂ ಹೇಳಿ, ಆ ಹಾಸ್ಪಿಟಲ್ ಇಲ್ಲಿ ನಾವು ಮಾಡೋದಕ್ಕೆ ಅದು ಅದೊಂದು ಸಾರ್ಥಕ ಆಗ್ತದೆ. ಇಷ್ಟೆಲ್ಲ ಆಗಲಿಕ್ಕೆ ನಮ್ಮ ಮೇನು ನಮ್ಮ ಹಾಸ್ಪಿಟ್ಲ್ ಇಷ್ಟು ಚೆನ್ನಾಗಿ ಆಗಲಿಕ್ಕೆ ಭಾಳ ಕಾರ್ಯಕರ್ತರು ಅಂದರೆ ಚಂದ್ರಪ್ಪ ಅವರು, ಸೋಮರಾಜ್ ಅವರು, ಮಾಧವ್ ಶೆಟ್ಟರು, ನಾವೆಲ್ಲ, ಆಮೇಲೆ ಲಯನ್ಸ್ ಸಹೋದರರು ಎಲ್ಲರೂ ಕೂಡಿ ಇದನ್ನು ಇಷ್ಟು ಸಕ್ಸಸ್ ಆಗಿ ಮಾಡಲಿಕ್ಕೆ ಭಾಳ ಅನುಕೂಲ ಆಗಿದೆ.
ತಂಡದವ್ರು ಏನ್ ಹೇಳಿದ್ರು, ಅದರಲ್ಲಿ ಸುಮಾರು ಹತ್ತರಿಂದ ಹದಿನೈದು ಜನಕ್ಕೆ ಇನ್ನೂ ಒಂದು ಎರಡು ತಿಂಗಳಲ್ಲಿ ಆಪರೇಷನ್ ಆಗಿದ್ದಿಲ್ಲ ಅಂದ್ರೆ ಅವ್ರು ಪೂರ್ತಿ ಕಣ್ಣೇ ಕಳ್ಕೊಳ್ಳೋ ಪರಿಸ್ಥಿತಿ ಇತ್ತು. ಅಷ್ಟು ಸೌಲಭ್ಯ ವಂಚಿತರಿದ್ದಾರೆ. ಅವರು ಸೀರಿಯಸ್ ಆಗಿ ತಗೊಂತೋ ಇಲ್ವೋ ಅಥವಾ ಕಾಸ್ಟ್ ಜಾಸ್ತಿ ಇದೆ ಅಂತಾನೋ ಯಾವ್ದಾದ್ರು ಮಾನದಂಡ ಇರ್ಬೋದು. ಸೊ ಅಂತ ಜನಗಳಿಗೆ ಅನುಕೂಲ ಆಗಲಿ, ಪರ್ಮನೆಂಟ್ ಆಗಿ ಪ್ರತಿನಿತ್ಯ ಉಚಿತ ಕಣ್ಣಿನ ಆಪರೇಷನ್ಸ್ ನಡೀಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಮಹತ್ವದಂತ ಕಾರ್ಯನ ಲಯನ್ಸ್ ಕ್ಲಬ್ ವತಿಯಿಂದ ಮಾಡಿರ್ತಕ್ಕಂಥದ್ದು. ಸೊ ಇದರ ಸದುಪಯೋಗ ಒಬ್ರು ಇಬ್ರು ಅಂತಲ್ಲ, ಹತ್ತಾರು ಸಾವಿರ ಜನಗಳಿಗೆ ಆಗುತ್ತೆ. ಇದು ಪರ್ಮನೆಂಟ್ ಪ್ರಾಜೆಕ್ಟ್, ಹತ್ತಾರು ವರ್ಷಗಳು ನಡೆಯುತ್ತೆ. ಉಚಿತ ಅಂದ ತಕ್ಷಣ ಅದು ಖಚಿತ ಅನ್ಕೊಳೋದು ತಪ್ಪಾಗುತ್ತೆ. Treatment is free. ಇವ್ರು ಕೇಳಿದಂತ ಪ್ರಶ್ನೆಗಳಿಗೆ ಅಲ್ಲಿ ಬಂತಕ್ಕಂಥ ಪ್ರತಿಯೊಬ್ಬ ಪೇಷಂಟಿಗೂ ಸ್ಕ್ರೀನಿಂಗ್ ಏನಾಗುತ್ತೆ ಅದು ಫ್ರೀಯಾಗಿ ಆಗುತ್ತೆ. ಆರ್ಥಿಕವಾಗಿ ಅವರು ಹಿನ್ನಡೆ ಹೊಂದಿದ್ರು, ಆರ್ಥಿಕವಾಗಿ ದುರ್ಬಲರಾಗಿದ್ರು ಅಂತಂದಾಗ ಆಪರೇಷನ್ ಕೂಡ ಫ್ರೀ ಇರುತ್ತೆ. ಮಿನಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿದು ಒಂದು ಚೀಟಿ ಮಾಡಿಸ್ಕೋಬೇಕು, ಟ್ರೀಟ್ ತೋರಿಸ್ಕೋಬೇಕು. ಅದಾದ್ಮೇಲೆ ಅವಶ್ಯಕತೆ ಇತ್ತು they'll be operated for free. Spectacles ಕಡಿಮೆ ಅಮೌಂಟ್ ಅಲ್ಲಿ, ಸಬ್ಸಿಡೈಸ್ಡ್ ರೇಟ್ ಅಲ್ಲಿ. ನಮಗೆ ಲಾಭ ಅಂತಕ್ಕಂಥದ್ದು ಲಯನ್ಸ್ ಕ್ಲಬ್ಗೆ ಒಂದು ಎನ್ ಜಿ ಒ ಆಗಿರ್ತಕ್ಕಂಥ ಲಾಭದ ಅವಶ್ಯಕತೆ ಇಲ್ಲ. ಹಾಸ್ಪಿಟಲ್ ಮೇಂಟೆನೆನ್ಸ್ ಮಾತ್ರ ನಾವಲ್ಲಿ ಇದ್ ಮಾಡ್ಕೊಂಡು ನೋಡ್ತೀವಿ. ಮೆಡಿಸಿನ್ಸು ಅಲ್ಲೇ ಅವೈಲೇಬಲ್ ಇರುತ್ತೆ, ಸ್ಪೆಕ್ಟಾಕಲ್ಸು ಅವೈಲೇಬಲ್ ಅಲ್ಲೇ ಇರುತ್ತೆ. ಸೊ ಅಲ್ಲಿ ಬಂದ್ರು ಅಂತಂದ್ರೆ ಸಂಪೂರ್ಣವಾಗಿ ಅವರ ಒಂದು ಟ್ರೀಟ್ಮೆಂಟ್ ತಗೊಂಡೇ ಹೊರಗಡೆ ಹೋಗಂತ ಒಂದು ಸೌಲಭ್ಯನ ಮಾಡಿರ್ತಕ್ಕಂಥ.